Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳಂತೂ ಸೂಪರು. ಎದ್ದೇ ಹೋದ್ಲು. ನನ್ನ ಮಗಳು ಸೂಪರ್, ನನ್ನ husband ಸೂಪರ್. ಇವಾಗ ಮನೆಗೆ ಬರ್ತಾ ಇದ್ದಾರೆ ಗೋವಾದಿಂದ. ಆಯ್ತಲ್ಲ, 4 ದಿನ 3 ದಿನ ಆಯ್ತು ಅನ್ಸುತ್ತೆ ನಾವು ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಕಾಫಿ ಮಾಡಿಕೊಂಡೆ, ನಾ ಕುಡಿದೆ, ನನ್ನ ಮಗಳು ಕುಡಿದ್ಲು. ಇನ್ನೇನು ಫ್ರೆಂಡ್ಸ್, ನಾನು ಹೇಳಿದ್ದೀನಿ ಫ್ರೆಂಡ್ಸ್ ಅನ್ನೋದನ್ನು ಬಿಡ್ತೀನಿ ಅಂತ, ಬಟ್ ಬಿಡೋಕೆ ಆಗ್ತಾಯಿಲ್ಲ. ಮುಖ ತೊಳೆದಿಲ್ಲ ಫ್ರೆಂಡ್ಸ್. husband ಊಟ ಮಾಡಿಲ್ಲ ಅಂತ ಮಧ್ಯಾಹ್ನ ಮನೆ ಬರ್ತೀನಿ ಅಡುಗೆ ಮಾಡು ಅಂತ ಅಂದರು. ಗೊತ್ತಲ್ಲ ನಿಮಗೆ, ಚಪಾತಿ ಗಿರಾಕಿ ನಮ್ಮ husband. ಚಪಾತಿ ಮಾಡಿದೆ, ಕಾಫಿ ಮಾಡೋಣ, ಕಾಫಿ ಮಾಡಿಕೊಂಡೆ. ನನ್ನ ಮಗಳು ನಂಗೆ ಬೇಕು ಅಂತ ಅಂದ್ಲು. ಅವಳಿಗೆ ಹಾಕ್ಕೊಟ್ಟು ನಾನು ಕುಡಿಲಿಕ್ಕೆ ಹೋದರೆ ಅದು ಪಡ ಪಡ ಕುಡ್ಕೊಂಡ್ಬಿಟ್ಟು ಮತ್ತೆ ನಂಗೆ ಬೇಕು ಅಂದ್ಲು. ಅದಕ್ಕೆ ಅವಳಿಗೆ ಎಲ್ಲ ಕೊಟ್ಬಿಟ್ಟೆ. ಕಾಫಿ ಕುಡಿಯಲ್ಲ, ಯಾವಾಗ ಒಂದ್ಸಲ ಹಿಂಗೆ ಕುಡಿತಾಳೆ. ಓಕೆ, ಮತ್ತೆ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು ಏನು ನೀವು ಮಾಡುವ ಒಂದೊಂದು ಸಬ್ಸ್ಕ್ರೈಬು ನಂಗೆ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನನ್ನ ಮಗಳಿಗೆ ಲ್ಯಾಪ್ಟಾಪ್ ಹಚ್ಕೊಡ್ಬೇಕಂತೆ. ಮತ್ತು ಫ್ರೆಂಡ್ಸ್, ಓ ಮಗನೇ, ಏನ ಸುಮ್ಮನೆ ನಾಟಕ ಮಾಡ್ತಾ ಇದ್ದಾರೆ. ಏನು ಫ್ರೆಂಡ್ಸ್, ಯಾರೆಲ್ಲ ಜಾಬ್ ಹುಡುಕ್ತಾ ಇದ್ದೀರಾ, ಸೊ ನಾನು ನನ್ನ ಜಾಬ್ ಹೇಳ್ತೀನಿ. ತುಂಬ ಇದರಲ್ಲಿ ಬರ್ತಾ ಇದೆ. ಐಫೋನ್ ಕಂಪ್ನಿ ದೇವನಹಳ್ಳಿ ನರಸಾಪುರ ಅಲ್ಲಿ ಏನೋ ಜಾಬಿಗೆ ಕರೀತಾ ಇದ್ದಾರಂತೆ. ಯಾರಿಗಾರು ಜಾಬ್ ಬೇಕು ಅಂದರೆ ಆ ಕಡೆ ಇದ್ದವ್ರು ಯಾರು ಇದ್ದರೆ, ಅಥವಾ ಜಾಬ್ ಇಲ್ಲದೆ ಊರ ಕಡೆ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಅಲ್ಲಿ ಕೇಳಿ. ತುಂಬ ಜನ ಹೇಳ್ತಾ ಇದ್ದಾರೆ, ನಾನು ತುಂಬ ದಿನದಿಂದ ಕೇಳ್ತಾ ಇದ್ದೀನಿ ಐಫೋನ್ ಕಂಪ್ನಿಗೆ ಕೆಲಸಕ್ಕೆ ಬೇಕು ಅಂತ. ನಾನು ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ನನ್ನ ಮಗಳಿದ್ದಾಳೆ. ಹುಡುಗಿಯರು SSLC, PUC, degree, ಹುಡುಗರು ಡಿಗ್ರಿ ಮತ್ತು ITI ಮಾಡಿದವರಿಗೆ ಹೇಳಿದ್ದಾರೆ ನೋಡಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇದು ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಏನಾದರೂ ನಿಮಗೆ ನಂಬರ್ ಏನಾದರೂ ಬೇಕು ಅಂದರೆ ಹೇಳಿ, ಮೆಸೇಜ್ ಮಾಡಿ, ನಾನು ನಿಮಗೆ ನಂಬರ್ನ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನಂಗೆ ಮೊದಲು ಮುಖ ತೊಳಿಬೇಕು. ಶೆಕೆಗೆ ಗ್ಯಾಸ್ ಮುಂದೆ ಕೂತ್ಕೊಂಡಿದ್ದೆ, ಶೆಕೆಗೆ ಮುಖ ಉರಿತದೆ. ಓಕೆ ಫ್ರೆಂಡ್ಸ್, ಮುಖ ತೊಗೊಬರ್ತೀನಿ. ಫ್ರೆಂಡ್ಸ್, ಮುಖ ಗಿಖ ತೊಳ್ಕೊ ಬಂದೆ. ಆಮೇಲೆ ನನ್ನ husband ಬಂದರು. husband ಬಂದು ಊಟ ಮಾಡಿಬಿಟ್ಟು ನಿದ್ದೆ ಫುಲ್ ನಿದ್ದೆ ಬರ್ತಿದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ರೂಮಿಗೆ ಹೋದರು. ಅವ್ರ ಮಗಳು ಅವ್ರ ಜೊತೆನೇ ಹೋಗಿದ್ದಾಳೆ. ಅವರು ಇದನ್ನ ಹಿಡ್ಕೊಬಂದಿದ್ರು, ಏನು ಅಂದರೆ ಈ ಪಾನಿಪುರಿ, ಪೂರಿ ಮತ್ತು ಚಿಕ್ಕ ಚಿಕ್ಕ ಶೇವ್, ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಶೇವ್ ಅಂತೀವಿ, ಖಾರ ಅಂತೀವಿ. ನಮ್ಮ ಭಾಷೆ ನಾವು ಹೇಳ್ತೀವಿ, ನಿಮ್ಮ ಭಾಷೆ ನೀವು ಹೇಳಿ. ಓಕೆ, ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್. ಪೂರಿ, ನಾನು ನೋಡಿಲ್ಲ ಏನೇನಿದೆ ಅಂತ, ಇದೊಂದೇ ಓಪನ್ ಮಾಡಿದ್ದು. ಇದೆ ಇದೆ ಪಾನಿಪುರಿ ಹಾಕ್ತೀವಲ್ಲ ಅದು. ಇದು ಮತ್ತೆ ಪೂರಿ ತಂದಿದ್ದಾರೆ. ನನ್ನ ಮಗಳು ಆಲ್ರೆಡಿ ಓಪನ್ ಮಾಡಿಬಿಟ್ಲು. ಆಮೇಲೆ ಮತ್ತೆ ಇದೆಲ್ಲ ಓಪನ್ ಮಾಡಿಲ್ಲ, ಏನೇನಿದೆ ನೋಡೋಣ. ಇದು ಚಕ್ಲಿ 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 ಖಾರ ಮುರುಕು, ನಾವು ಚಕ್ಲಿ ಅಂತೀವಿ, ಇನ್ನು ಮುರುಕು ಎಲ್ಲ ಅಂತಾರೆ. ಇದು ಚಿಪ್ಸ್ ನೋಡಿ, ಪೊಟ್ಯಾಟೊ ಚಿಪ್ಸ್, ಪೊಟ್ಯಾಟೊನೇ ಅಲ್ವಾ? ಏನಕ್ಕಂದರೆ ಇದು ಗೆಣಸು ಮತ್ತು ಮತ್ತೊಂದೇನು ಬರುತ್ತಲ್ಲ, ಅವೆರಡು ಸೇಮ್ ಹಿಂಗೆ. ಮತ್ತೊಂದು ಚಿಪ್ಸ್ ಅಲ್ಲ, ಗೆಣಸಿನ ಚಿಪ್ಸ್ ಸೇಮ್ ಪೊಟ್ಯಾಟೊ ಚಿಪ್ಸ್ ಇದ್ದಂಗೆ ಇರುತ್ತೆ. ಮತ್ತೊಂದು ಚಿಪ್ಸ್ ಇದೆ, ಇದು ಖಾರ ಚಿಪ್ಸ್, ಇದು ಆಲೂಗಡ್ಡೆ ಚಿಪ್ಸೆ. ಒಂದು ಸಾಲ್ಟು, ಒಂದು ಚಿಲ್ಲಿ ಇರೋದು ತಂದಿದ್ದಾರೆ ಮಗಳಿಗೋಸ್ಕರ, ಅವಳಿಗೋಸ್ಕರ. ಇದೆ ಇದು ಮುರುಕುನ ಏನು ನಾವು ಚಕ್ಲಿ ಅಂತೀವಿ ಫ್ರೆಂಡ್ಸ್. ಎಷ್ಟು ರೂಪಾಯಿ ಇದಕ್ಕೆ? ಜಾಸ್ತಿ ಏನಿಲ್ಲ ಫ್ರೆಂಡ್, ಗಾಳಿ ಇದೆ, ಫುಲ್ ಗಾಳಿ ಇದೆ. ಇದೆಷ್ಟೇ ಇದಷ್ಟೇ ಇಷ್ಟೇ ಇರೋದು ಫ್ರೆಂಡ್ಸ್. ಎಷ್ಟು ಗಾಳಿ ಇದೆ. 50 ರೂಪಾಯಿನಾ? 89 ರೂಪಾಯಿ, 90 ರೂಪಾಯಿ. ಇಷ್ಟ ಫ್ರೆಂಡ್ಸ್ ತಂದಿದ್ದು, ಅಷ್ಟೇ ಫ್ರೆಂಡ್ ತಂದಿದ್ದು. ಆಮೇಲೆ ಇದು ತಂದಿದ್ರು, ಏನು ಅಂದರೆ ಅದೇನು ವಡಪಾವ್, ವಡಪಾವ್ ತಂದಿದ್ರು. ನಾಲ್ಕೇನೋ ತಂದಿದ್ರು. ಹಸ್ಬೆಂಡು ನಾನು ಸೇರಿ ಒಂದೂವರೆ ಒಂದೂವರೆ ತಿಂದ್ವಿ. ನನ್ನ ಮಗಳು ಒಂದು ಮುಕ್ಕಾಲು ಭಾಗ ತಿಂದ್ಲು. ತಿಂದ್ಬಿಟ್ಟು ಖಾರ ಅಂತ ಇಟ್ಲು. ಸಾಕಾ? ಹಾಂ, ಅದೇ ತಿಂದ್ಬಿಟ್ಟು ಅರ್ಧಂಬರ್ಧ ತಿಂದ್ಬಿಟ್ಟು ಹೋದ್ಲ. ಇಷ್ಟೇ ಇರೋದು ಫ್ರೆಂಡ್ಸ್, ಮತ್ತೇನೋ ತಂದಿಲ್ಲ. ಗೋವಾ ಅಂತೂ ನೋಡಿ ಸುಸ್ತಾಗಿ ಏನೋ ಕಸ್ಟಮರ್ ಬೈತಾ ಬಂದಿದೆ ಅಂತ ಒಂದು ವೀಕ್ ಏನೋ ಕ್ವಾಟ್ಲೆ ಮಾಡ್ಯಾರಂತೆ. ಅಂದರೆ ನಿನ್ನೆ ನೈಟೆಲ್ಲ ಫುಲ್ಲು ಕಾಟ ಕೊಟ್ಟಿದ್ದಾರಂತೆ, ಮಲ್ಗೋಕೆ ಕೊಟ್ಟಿಲ್ಲಂತೆ, 5 ನಿಮಿಷ ಮಲ್ಗೋ ಕೊಟ್ಟಿಲ್ಲಂತೆ, 5 ನಿಮಿಷ ಮಲ್ಗೋ ಕೊಟ್ಟಿಲ್ಲಂತೆ. ಅದೇ ಹೇಳ್ತಾ ಬೈತಾ ಬಂದಿದ್ರು. ಒಂದು ನಿಮಿಷ ಬಾಗ್ಲು ಹಾಕ್ಬರ್ತೀನಿ, ನನ್ನ ಮಗಳು ಒಳಗೇನೋ ಕೂಗಾಡ್ತಾ ಇದ್ದಾಳೆ. ನಿನ್ನೆ ಎಷ್ಟು ಗಂಟೆಗೆ ಅಂದರೆ 10 ಗಂಟೆ ಟೈಮಲ್ಲಿ ಫೋನ್ ಮಾಡಿದರು ರಾತ್ರಿ. ಅದೇ ಕಸ್ಟಮರ್ನ ಪಿಕಪ್ ಮಾಡೋಕೆ ಹೋಗ್ತಾಯಿದ್ದೀನಿ ಅಂತ ಅಂದರು. ಅಷ್ಟಾದಮೇಲೆ 12 ಗಂಟೆ ಟೈಮಲ್ಲಿ ಫೋನ್ ಮಾಡಿದರು. ನಾನು ನಿದ್ದೆ ಮಾಡ್ತಾಯಿದ್ದೆ, ಮಲ್ಕೊಬಿಟ್ಟಿದ್ದೆ ನಾನು. ಮಲ್ಕೊಂಡಿದ್ದೀಯ ಅಂತ ಕೇಳಿದ್ರು, ಹ್ಞೂ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದೆ ನಾನು. ನಿಜ ನಿದ್ದೆ ಒಂದ್ಸಲ ಹಾಳಾಗ್ಬಿಡ್ತು ಅಂದರೆ ಮತ್ತೆ ನಿದ್ದೆನೇ ಬರಲ್ಲ ಫ್ರೆಂಡ್ಸ್.
ನಿದ್ದೆನೇ ಬರಲ್ಲ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡಿಬಿಡೆ. ಆಮೇಲೆ ಬೆಳಗ್ಗೆ 5 ಗಂಟೆ ಟೈಮಲ್ಲಿ ಫೋನ್ ಮಾಡಿದರು. ಒಂದು ನಿಮಿಷ ಫ್ರೆಂಡ್, ಹೇಳೋಣ ಅಂತ ಅಂದ್ಕೊಂಡೆ, ನೋಡಿದ್ರೆ ಫುಲ್ ಸೌಂಡ್ ಒಂದೇ ಒಂದಿದೆ. ಅದು ಕಡಿಮೆ ಮಾಡಿದ್ರೆ ಕಡಿಮೆ ಆಗ್ಬಿಡುತ್ತೆ. ಚುಮಂತರ್ ಮೂವಿ ಹಾಕಿದ್ರೆ ಯಾವುದು ಜಿ ಪಿಕ್ಚರಲ್ಲಿ ಅದು ಫ್ರೆಂಡ್ಸ್. ಆಮೇಲೆ 5 ಗಂಟೆ ಫೋನ್ ಮಾಡಿದ್ರು, ಹೊರಡ್ತಾ ಇದ್ದೀನಿ. ಅದು ಏನು ಟೋಲಿಂದ ಏನೋ ರಿಚಾರ್ಜ್ ಏನೋ ಸಮಥಿಂಗ್ ಫೋನ್ ಮಾಡಿದ್ರು, ನಂಗೂ ನೆನಪಿಲ್ಲ. ಆಮೇಲೆ 8 ಗಂಟೆಗೋ 9 ಗಂಟೆಗೇನೋ ಫೋನ್ ಮಾಡಿದರು, ಹೊರಟಿದ್ದೀವಿ ಅಂತ. ಇಲ್ಲಿ ಅಷ್ಟೊತ್ತಿಗೆ ಎಲ್ಲಿ ಬಂದಿದ್ದಾರೆ ಗೊತ್ತಾ? ಧಾರವಾಡ ಬೈಪಾಸ್ ಹತ್ರ ಬಂದಿದ್ರಂತೆ ಗೋವಾದಿಂದ. 5:30 5:45ಏನೋ ಹೊರಟಿದ್ರು, 8-9 ಗಂಟೆ ಒಳಗೆ ಬೈಪಾಸ್ ಹತ್ರ ಬಂದಿದ್ರು. ಅದೇ ಬೇಗ ಬಂದರು ಅವರು. ಜೊತೆ ಮಾತಾಡ್ತಿದ್ರೆ ಚೆನ್ನಾಗಿ ಇದು ಮಾಡ್ತಾರೆ, ಇಲ್ಲಾಂದ್ರೆ ಬೇಜಾರು ಬಂದ್ಬಿಡ್ತದೆ, ನಿದ್ದೆ ಬಂದ್ಬಿಡ್ತಾರೆ. ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಲ್ಲ. ಕಸ್ಟಮರ್ ಏನೋ ಗೋವಾದಿಂದ ಬರ್ಬೇಕಾದ್ರೆ ಬಾಟ್ಲ್ ಇಟ್ಕೊ ಬಂದಿದ್ರಂತೆ, ಕುಡಿಯುತ್ತಾ ಬಂದ್ಬಿಟ್ಟು ಫುಲ್ ಟೈಟ್ ಅಂತೆ, ಮಲ್ಕೊಬಿಟ್ರಂತೆ. ಅವ್ರಿಗೆ ಬೇಜಾರು ಬಂದೋಗಿ ನಂಗೆ ನಿದ್ದೆ ಬರ್ತಾಯಿದೆ ಅಂತ ಅಂದರು. ತುಂಬ ಸಲ ಟೀ ಕುಡ್ದಾರೆ ಅನ್ಸುತ್ತೆ, ನಿದ್ದೆ ಬಂದಿದೆ ನಿದ್ದೆ ಬಂದಿದೆ ಅಂತ ಇದ್ರು. ಇನ್ನೇನಿಲ್ಲ ಫ್ರೆಂಡ್ಸ್, ಅದೇ ಊಟ ಗೀಟ ಎಲ್ಲ ಮಾಡಿಕೊಂಡು ಏನು ಮೂವಿ ನೋಡ್ತಾ ಇದ್ದಾರೆ. ಅವ್ರದ್ದು ಊಟ ಆಯ್ತು ಆಲ್ರೆಡಿ. ಇವಾಗ ಸ್ವಲ್ಪ ನಮಗೂ ಹೊಟ್ಟೆ ಫುಲ್ ಆದಂಗೆ ಆಗ್ಬಿಡ್ತು. ಅದು ನಾನು ಅಂತೆಲ್ಲ ತಿನ್ನಲ್ಲ, ನಿಜ ಹೇಳ್ಬೇಕಂದ್ರೆ ಈ ಬೇಕ್ರಿ ಐಟಮ್ಸ್ ಸ್ವಲ್ಪ ಕಡಿಮೆ. ಎಲ್ಲೋ ಯಾವೋ ಯಾವೋ ಒಂದು ಇದು ತಿಂತೇನೆ ಅಷ್ಟೇ. ಏನು ಪಪ್ಸ್ ಒಂದು ಇಷ್ಟಪಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಂಗೆ ಸಮೋಸ ತರ್ತಾ ಇರ್ತಾರೆ. ಅವ್ರಿಗೆ ಸಮೋಸ ಇಷ್ಟ, ನಂಗೆ ಪಪ್ಸ್ ಇಷ್ಟ. ಪಪ್ಸ್ ತಗೊಬನ್ನಿ ಅಂದರೆ ಮಾತ್ರ ತರ್ತಾರೆ, ಇಲ್ಲಾಂದ್ರೆ ತರಲ್ಲ. ಸಮೋಸ ಇಟ್ಕೊ ಬರ್ತಾರೆ. ಅದು ಬಿಟ್ಟರೆ ಏನಾರು ಅವಾಗ ಅವಾಗ ಒಂದೊಂದು ಪಾನಿಪುರಿನೂ ಜಾಸ್ತಿ ತಿನ್ನಲ್ಲ, ರೇರ್ ಅಷ್ಟೇ. ಯಾಕೋ ವಿಡಿಯೋ ಬ್ಲರ್ ಬ್ಲರ್ ಬರ್ತದಪ್ಪ. ಮೊಬೈಲಿಗೆ ಗ್ಲಾಸ್ ಹಾಕ್ಸ್ಕೋಬೇಕಪ್ಪ ನಾನು ಮೊದಲು. ಫುಲ್ಲು ಹೊಡೆದು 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 ಹೋಗ್ಬಿಟ್ಟಿದೆ ನನ್ನ ಮಗಳು. ಅಯ್ಯೋ ದೇವ್ರೇ,
Sir, what a pleasant surprise. Hey, please, Alex, don't call me sir.
ನನ್ನ ಮಗಳು ಇದು ಮಾಡ್ತಾಳೆ, ಬೀಳ್ಸಿ ಬೀಳ್ಸಿ ಹೊಡೆದು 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 Screen guard Full ಪುಡಿ ಪುಡಿ ಹಾಕೊಂಡಿದ್ದು.
ನಾನು ಇನ್ಸ್ಪೆಕ್ಟರ್ ಅಲ್ಲ. I am this is my Shailaja. Hello. Please. Please.
Husband ಇವಾಗ ಮಂತ್ ಫುಲ್ಲು ಇದು ಇದೆ, ಏನು ಅಂದರೆ ಬ್ಯುಸಿ ಆಗಿಬಿಟ್ರು.
ನನಗೆ ಗೊತ್ತಿಲ್ಲ, ನಿಮ್ಗೆ ಇಲ್ಲಿ ಯಾರು ಪರಿಚಯ ಇಲ್ಲ, ಅದಕ್ಕೆ ನಾವೇ ಸ್ಪೆಷಲ್ ಗೆಸ್ಟ್ ಆಗಿದ್ದೀವಿ. Thank you.
ನೋಡಿದ್ರಲ್ಲ, ಚೆನ್ನೈ Chennai Chennai ಅಂತ ಇದ್ರು.
Casino. This for you.
ಇವಾಗ ಗೋವಾಕ್ಕೆ ಹೋಗಿ ಬಂದರು.
What nice And ನಾವು ಬಂದಿದ್ಮೇಲೆ ನಿಮ್ಗೆ ತೊಂದರೆ ಆಗಿಲ್ಲ?
almost ಎಲ್ಲ ಕಡೆನೂ ಸುತ್ತಿದ್ರು. ಮುಂಬೈಗಂತೂ ಮೊದಲೇ ಹೋಗಿದ್ದಾರಂತೆ, ಕರ್ನಾಟಕ ಬಿಟ್ಟು ಮುಂಬೈಗಂತೂ ಹೋಗಿದ್ರು, ಗೋವಾಕ್ಕೆ ಹೋಗಿ ಬಂದರು, ಹೈದ್ರಾಬಾದ್, ಕೇರಳ, ತಮಿಳ್ನಾಡು
ಅಲೆಕ್ಸ್, ಒನ್ಸ್ ನಿಮ್ಮ ಮನೆ ಫುಲ್ ನೋಡ್ಬೋದು. ಆಕ್ಚುಲಿ ನಾನು ಈ ಪೊಲೀಸ್ ಕೆಲಸ ಬಿಟ್ಟು ಬೇರೆ ಹಾಬೀಸ್ ಅಂದ್ರೆ ತುಂಬಾ ಇಷ್ಟ.
ಎಲ್ಲ ಸುತ್ತಾಡೋದು. ನಾನು ಮಾತ್ರ ಬೆಂಗಳೂರು, ಸಿರ್ಸಿ ಬಿಟ್ಟರೆ ಮತ್ತೆ ಎಲ್ಲೂ ಇಲ್ಲ.
ಇನ್ಫ್ಯಾಕ್ಟ್ ಈಗ ಯಾವುದೇ ಕ್ಯಾಮ್ರಾನ ನನ್ನ ತಂದೆ ಯೂಸ್ ಮಾಡ್ತಾರೆ, ಈಗ ನಾನು ಯೂಸ್ ಮಾಡ್ತೀನಿ. ನಾನು ಹೌಸ್ ಬಂದಾಗೆಲ್ಲ ನಿಮ್ಮ ಮನೆ ಹೊರಗಡೆಯಿಂದ ನೋಡ್ಕೊಂಡು ಹೋಗ್ತೀನಿ. ಬಟ್ ಇವತ್ತೇ ಫಸ್ಟ್ ಟೈಮ್ ನಿಮ್ಮ ಮನೆ ಒಳಗಡೆ ಹೇಗೆಲ್ಲ ಇದೆ ಅಂತ ನೋಡ್ತಾ ಇದ್ದೀನಿ.
ಅಂದರೆ Murudeshwara, ಅಜ್ಜಿ ಮನೆ ಮುರುಡೇಶ್ವರ, ಅಲ್ಲಿ ಬಿಟ್ಟರೆ ಸಿರ್ಸಿ ಬಿಟ್ಟರೆ ಮನೆ.
If you don't mind, ಮನೆ ಒಳಗಡೆ ಡೆಫಿನೆಟ್ಲಿ ಫೀಲ್ ಫ್ರೀ, ನಿಮ್ಮ ಮನೆ ಅಂತ. ಅಂಡ್ ನಿಮ್ದು ಮಾಡಲ್ ಕೇಕ್ ನಾನೇ.
ಮತ್ತು ಬೆಂಗಳೂರಲ್ಲಿ ಸುತ್ತಾಡಲ್ಲ, ಮನೇಲೇ ಇರೋದು. ಇಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ ಫ್ರೆಂಡ್ಸ್. ಅದೆಲ್ಲ ಎತ್ತಿಟ್ಬಿಡೋಣ ಫ್ರೆಂಡ್ಸ್.
ಈ This leads to corridor.
Husband ಇಲ್ಲಾಂದ್ರೆ ಬೈತಾರ, ಮತ್ತೆ ಎತ್ತಿಡೋಣ ಅದೆಲ್ಲ.
ಓ, ಒಳಗೇನಿದೆ ಅಂತ ನೋಡ್ಬೇಕು.
ಅದು ನೋಡ್ತಾನೆ ಕ್ಯಾಚ್
ನಿಮ್ಮ ಸ್ಟೂಡೆಂಟ್ ರೆಸ್ಟೋರೆಂಟ್ ಸರ್ವಿಸ್ ಕಳಿಸಿ.
ದೂರ ಕೂತ.
ಹೊಸ ನಾನ್ ಗ್ರೀನ್ ಚಿಲ್ಲಿ ಮತ್ತು ಸೋಯ್ ಸಾಸ್ ಹೊಂದಿದೆ.
ಅಲ್ಲ ಹೌದಾ?
ಅದರ ರೆಕ್ಕೆಗಳ ಮೇಲೆ ಅಡಗಿರುವ ಕೊಳಕು ತನ್ನ ಕೊಂಚಾಲೆ ಆಡುತ್ತದೆ. ಹೊಸ ವಿಮ್ ಶುದ್ಧಂ ಜೆಲ್ ನೀತಿ ಮತ್ತು ಹುಣಸೆ ಹಣ್ಣಿನ ಸಾರದ ಶಕ್ತಿಯೊಂದಿಗೆ ಇದು ಅತ್ಯಂತ ನಿಮ್ಮ ವಸ್ತುಗಳಿಗೆ 100% ಪರಿಪೂರ್ಣ ಹೊಳಪನ್ನು ನೀಡುತ್ತದೆ.
ಬಾರೋ.
ಹೊಸ ವಿಮ್ ಶುದ್ಧಂ.
ಹಾ, ನೂಡಲ್ಸ್.
ತುಂಬಾ ಆಲೂಗಡ್ಡೆ ಪಲ್ಯ ಆಲ್ರೆಡಿ ಸ್ವಲ್ಪ ಸ್ಪೈಸಿ ಮಾಡಿ ನಾವು
ಕ್ಯಾಟ್ ಸರಿ ಗೊತ್ತಾ? ಸರಿ ಗೊತ್ತಾ? ಕಾಲು ಹೆಂಗೆ ಇಟ್ಕೊಂಡಿದೆ?
ಆಲ್ರೆಡಿ ಆಲೂಗಡ್ಡೆ ಪಲ್ಯ ತಯಾರಾಯಿತು. ರೆಸ್ಟೋರೆಂಟ್ ಸ್ಪೈಸಿ ಪ್ರೆಸೆನ್ಸ್ ರೆಸ್ಟೋರೆಂಟ್ ಚೈನೀಸ್ ಮನೆಯಲ್ಲಿ.
ನಿಮ್ಮ ಹತ್ತಿರದ ಮೈಕೋಲ್ ಬ್ರಾಂಚ್ ಈಸಿ ಮೈಕೋಲ್.ಮನಿಗೆ ವಿಸಿಟ್ ಮಾಡಿ.
ಓ.
Thanks ಕಣೋ, ನನ್ನ ಫೇವರೇಟ್ ರೆಸ್ಟೋರೆಂಟ್
ಡಬ್ಬ ಡುಬ್ಬಿ ಆಡೋಣ.
ಹೊಸ ನಾಟ್ ಗ್ರೀನ್ ಚಿಲ್ಲಿ ಮತ್ತು ಸೋಯ್ ಸಾಸ್ನೊಂದಿಗೆ ಇನ್ನೊಂದು ಚೈನೀಸ್ ಡಿಶ್ ತರಿಸ್ತೀರಾ? ನಾಟ್ ರೆಸ್ಟೋರೆಂಟ್ ಅಂತ ಚೈನೀಸ್ ಮನೆಯಲ್ಲಿ.
ನನ್ನ ಗಂಡ ದಾಸಾವ ಪಾಟೀಲ್ ಅವ್ರನ್ನ ತಮ್ಮ ಪ್ರಭಾವ ಬಳಸಿ ಶರಾವತಿ ಅವರು ಮೋಸದಿಂದ ಅವರನ್ನ ಅರೆಸ್ಟ್ ಮಾಡ್ತಿದ್ದಾರೆ. ನಿನ್ ಹತ್ರ ಯಾವ ಸಾಕ್ಷಿ ಇದೆ? ಅವರೇ ಬರ್ತಿದ್ದಾರೆ.
ದೃಷ್ಟಿ ಎದುರು ಸೋಲ್ತನ ನಾಟಕ ದೃಷ್ಟಿ ನಾಳೆ ಸಂಜೆ 6 ಗಂಟೆಗೆ.
ಕ್ಯಾಚ್.
ನಿಮ್ಮ ಸಮಯ ಶುರು ಆಗ್ತದೆ ಇನ್ 3, 2, 1, start.
ಅಮ್ಮ, ತಿರುಗಿ ತಿರುಗಿ.
ಬೆಲ್ಟ್ಗಳು ಬೆನ್ನಿಗೆ ಹಾಕೋದು, ಹಿಂಗೆ ಬೆನ್ ಬೆನ್ ತಾಸಲ್ಲಿ ಹಿಂಗೆ ಅಂಟ್ಕೊಂಡಿರೋದು. ಅಯ್ಯಯ್ಯೋ, ಇಂಥ ಟಾಸ್ಕಲ್ಲಿ ನಮ್ಮ ಹುಡುಗಿ ಶಿಲ್ಪ ಇದ್ದಿದ್ರೆ ಮಜಾ ಮಾಡ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡು ಟಾಸ್ಕ್ಗಳೇ ಮಾಡ್ಬೋದಾಯ್ತಲ್ಲ ಅಂತ ಕನ್ಸ್ಕೊಂಡೆ.
ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು. ಬೇಗ ಬೇಗ ಬಾ. ಹಂಗಾರೆ ಬೇಡ, ಆಟ ಆಡು.
ಏನ್ ಮಾಡೋದು, ಜನ ಸಿಗ್ತಾ.
ಅಂಟು ಅಂಟು.
ಬಾರೋ. ಫ್ರೆಂಡ್ಸ್, ಆಟ ಆಡೋಣ ಬಾ ಅಂದ್ರೆ ನನ್ನ ಹತ್ರ ಚಾಕ ಬಿಟ್ಟು ಓಡಾಡ್ತಾನೆ.
ನೀನ್ ತಗೋ, ನೀನು ವೈಟ್ ಕಲರ್ ಬಾಟ್ಲು ತಗೋ, ಆ ವೈಟ್ ಕಲರ್ ಬಾಟ್ಲು ತಗೋ.
ಏನಂದೆ?
ನಿನ್ ಜೊತೆ ಟಾಸ್ಕ್ ಮಾಡೋಣ. ನಿನ್ ಜೊತೆ ಹಿಂಗೆ ಅಂಟ್ಕೊಂಡು ಟಾಸ್ಕ್ ಮಾಡೋಣ ನನಗೆ ಎಲಿಮಿನೇಟ್ ಮಾಡ್ಬಿಡಿ ನನ್ನ ಸಾಕು. ಸೊ ಗೊತ್ತಾಗದೆ ಅನ್ಕೊಂಡ ಅಂಟ್ಕೊಂಡು ಅಂಟ್ಕೊಂಡಿದ್ರೆ ದೂರ ಮಾಡ್ಬಿಟ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ನಾನು ಆಕ್ಚುಲಿ ಅಡ್ವಾಂಟೇಜ್ ಆಗೋದು ನಾನು ಒಂದೇ ಅನ್ಕೊಂಡಿದ್ದೀನಿ, ಆ ಕಡೆ ಶಿಲ್ಪ ಸುಮ್ಮನೆ ಅನ್ಕೊಂಡಿದ್ದಾರೆ. ಸೊ ನಾವು ಅವ್ರ ಜೊತೆ ಇರೋದ್ರಿಂದ ನಾವು ಆರಾಮಾಗಿ ಹೋಗಿ ಹಗ್ ಮಾಡ್ಕೊಂಡು ಮಾತಾಡ್ಕೊಂಡು ಕಕ್ಕೊಂಡು ಇಡೀ ಇಡೀ ಫ್ಲೋರ್ ಮಾಡ್ಬಿಟ್ಟಿದ್ದೀನಿ ನಾನು ಬಂದ ಶಿಲ್ಪ ಸೇರಿ.
ಆಯ್ತಾ?
ನಾನು ಒಂದಕ್ಕ ಬ್ರೇಕ್ ಮಾಡ್ತೀನಿ.
ಮುಖ ತೊಳೆದೆ, ಮುಖದ ಹೆಂಗಾಯ್ತು ನೋಡಿ, ರೆಡ್ ರೆಡ್ ಆಗ್ಬಿಟ್ಟಿದೆ. ಮುಖ ತೊಳ್ಕೊಬಂದೆ. ಮುಖ ಸ್ಕಿನ್ ಫುಲ್ ಸೆನ್ಸಿಟಿವ್, ಸ್ವಲ್ಪ ಹಿಂಗೆ ಮಾಡ್ಕೊಬಿಟ್ರೆ, ಇಷ್ಟು ಮಾಡಿದ್ರೆ ಸಾಕು, ಮುಖ ಎಲ್ಲ ಫುಲ್ ಇದಾಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ಕಣ್ಣೆಲ್ಲ ಹೆಂಗಾಗ್ಬಿಡ್ತು ಅಂತ. ಓಕೆ ಫ್ರೆಂಡ್ಸ್, ನನ್ನ ಮಗಳಿಗೆ ನಿದ್ದೆ ಬರ್ತಾ ಇದೆಯಂತೆ ಪಾಪ. ಅವಳು ಮಲಗಿಸ್ಬೇಕಾ, ಅದಕ್ಕೆ ಸ್ವಲ್ಪ ಇವತ್ತು ಜಾಸ್ತಿ ವೀಡಿಯೋ ಏನೂ ಮಾಡಿಲ್ಲ ಫ್ರೆಂಡ್ಸ್, ಏನೋ ಟಾಪಿಕ್ ಎಲ್ಲ ಜಾಸ್ತಿ. ಅದೇ ಅವಳು ಮಲಗ್ಸೋಣಂತ ನೋಡಿ ಬಾಯ್ ಇದು ಮಾಡ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನು ನಾನು ಬೇರೆ ಬೇರೆ ಟಾಪಿಕ್ಕೆಲ್ಲ ತೊಗೋಬೇಕು, ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮದು ಸಹಕಾರ ನನಗೆ ತುಂಬ ತುಂಬ ಇಂಪಾರ್ಟೆಂಟು. ಅದಕ್ಕೆ ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಮಗ, ಬಾಯ್ ಮಾಡಿ, ಗುಡ್ ನೈಟ್ ಹೇಳು, ಟೇಕ್ ಕೇರ್, ನಾಳೆ ಬರ್ತೀನಿ. ಏನಿಲ್ಲ ಫ್ರೆಂಡ್ಸ್, ಅವ್ಳ ಜೊತೆ ಸ್ವಲ್ಪ ಆಟ ಆಡಿದೆ, ಆ ವಿಡಿಯೋನ ಮಾಡಿದ್ದೀನಿ ಅವಳ ಜೊತೆ ಆಟ ಆಡಿರೋದು. ಅವಳು ಲ್ಯಾಪ್ಟಾಪ್ ಹಿಡ್ಕೊಂಡು ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು, ಅದಕ್ಕೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅವಳು ಇದು ಮಾಡಿಲ್ಲ, ಏನು ವಿಡಿಯೋ ಜೊತೆ ಆಟ ಆಡಲಿಲ್ಲ, ವಿಡಿಯೋ ನೋಡ್ತಾ ಕೂತ್ಕೊಂಡ್ಲು. ಆಮೇಲೆ ಲ್ಯಾಪ್ಟಾಪ್ ಹಿಡ್ಕೊಂಡು ಆಚೆಗೀಚೆ ಓಡಾಡ್ತಾ ಇದ್ಲು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾಳೆ ವಿಡಿಯೋ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಗುಡ್ ನೈಟ್. ಇನ್ನೊಂದ್ಸಲ ಹೇಳ್ತೀನಿ, ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Okay friends, bye, good night. ಅವಳಿಗೆ ತುಂಬ ನಿದ್ದೆ ಬರ್ತಾ ಇದೆ. ಬಾಯ್, ನಾಳೆ ಸಿಗ್ತೀನಿ.